ಗುರುಗಳೇ, ನೀವು ನಳದಮಯಂತಿಯ ಕಥೆಯನ್ನ ಹೇಳುವಾಗ ಒಂದು ಮಾತು ಹೇಳಿದ್ರಿ, ಒಂದು ಚಿಕ್ಕ ತಪ್ಪನ್ನ ಮಾಡ್ತಾನೆ ನಳಮಹಾರಾಜ, ಹಿಮ್ಮಡಿಯನ್ನ ತೊಳೆಯೋದಿಲ್ಲ, ಅದಕ್ಕೆ ಶನಿದೇವ ಏರ್ತಾನೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಹಿಮ್ಮಡಿಯನ್ನ ತೊಳಿಬೇಕು ಅಂತ ನಮ್ಮ ಪೂರ್ವಜರೆಲ್ಲರೂ ನಮ್ಗೆ ಹೇಳ್ಕೊಂಡು ಬಂದ್ರು. ಹೊರಗಡೆಯಿಂದ ಬಂದ ಕೂಡಲೇ, ಮುಂಚೆ ಎಲ್ಲ ಮನೆಯಿಂದ ಆಚೆನೆ ತಂಬಿಗೆ ಇರ್ತಿತ್ತು, ಕಾಲು ತೊಳ್ಕೊಂಡು ಒಳಗೆ ಬರಬೇಕಿತ್ತು.
ಸತ್ಯ.
ಈಗೆಲ್ಲ ಒಳಗಡೆನೆ ಚಪ್ಪಲಿ ಎಲ್ಲ ಹಾಕೊಂಡು ಓಡಾಡ್ತಾರೆ, what ever. ಈಗ ಆದರೆ ಹಿಮ್ಮಡಿ ತೊಳಿಲೇಬೇಕು ಅಂತ ಕೂಡ ಆಬ್ವಿಯಸ್ಲಿ ಇವಾಗಲೂ ಇದೆ ಆ ಪದ್ಧತಿ.
ಹ್ಞೂ
ದರಿದ್ರ ಆವರಿಸ್ಕೊಳ್ಳುತ್ತೆ ಏನಾದರೂ ಹಿಮ್ಮಡಿ ತೊಳಿಲಿಲ್ಲ ಅಂದ್ರೆ.
ಹೌದು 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 ಹೌದು.
ಏನಕ್ಕೆ ಅಷ್ಟೊಂದು ಹಿಮ್ಮಡಿಗೆ ಮಹತ್ವ?
ವೈಜ್ಞಾನಿಕವಾಗಿ ನಾವು ಮೊದಲು ಚಿಂತನೆ ಮಾಡಿ ಆಮೇಲೆ ಆಧ್ಯಾತ್ಮಕ್ಕೆ ಹೋಗೋಣ.
ಹ್ಮ್ ಹ್ಮ್
ನಾವು ಕೈಕಾಲುಗಳನ್ನು ತೊಳೆಯುವಂಥ ಮೂಲ ಉದ್ದೇಶ ಏನು? ಶರೀರದಲ್ಲಿ ಓಪನ್ ಆಗಿ, ಈಗೆಲ್ಲ ಶೂ ಬೂಟೆಲ್ಲ ಬಂದಿದೆ ಅಂತ ಇಟ್ಕೊಳ್ಳೋಣ. ವಾಸ್ತವಾಂಶದ ಸ್ಥಿತಿ ಏನಪ್ಪ ಅಂತಂದರೆ, ಸುಮಾರು ಮೀನಖಂಡವನ್ನು ಕವರ್ ಮಾಡುವ ಹಿಮ್ಮಡಿಯವರೆಗೆ ಬಟ್ಟೆ ಇರ್ತದೆ, ಆನಂತರದಲ್ಲಿ ಕಾಲು ಮುಕ್ತವಾಗಿರ್ತದೆ.
ಹ್ಮ್
ಕ್ರಿಮಿಕೀಟಾದಿಗಳು ಸ್ಪರ್ಶವಾಗಲಿಕ್ಕೆ ಧೂಳಿನ ಕಣಗಳ ಮುಖಾಂತರವಾಗಿ ಮನೆ ಒಳಗೆ ಬರಬಹುದಾಗಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಇತ್ಯಾದಿಗಳನ್ನೆಲ್ಲ ಸ್ವಚ್ಛ ಮಾಡಲಿಕ್ಕೋಸ್ಕರವಾಗಿ ಸ್ಯಾನಿಟೈಸೇಷನ್ನು, ಹ್ಯಾಂಡ್ ಸ್ಯಾನಿಟೈಸರ್ ಎಲ್ಲ ಬಂದಿದೆಯಲ್ಲ ಈಗೆಲ್ಲ.
ಹ್ಮ್
ನಾವೀಗ ಕರೋನಾ ಬಂದ ನಂತರದಲ್ಲೆಲ್ಲ ಸ್ವಲ್ಪ ನಮ್ಮಲ್ಲಿ ಅವೇರ್ನೆಸ್ ಬಂದಿದೆ.
ಹ್ಮ್ ಹ್ಮ್.
ಅಂದರೆ ಎಲ್ಲಿವರೆಗೆ ಮನುಷ್ಯ ಒದೆ ಬೀಳೋದಿಲ್ವೋ ಅಲ್ಲಿವರೆಗೂ ಶಾಸ್ತ್ರವನ್ನು ಒಪ್ಪೋದಿಲ್ಲ. ಏನು ಮಾಡೋಣ?
ಆದರೆ ಅದು ಸ್ವಲ್ಪ ವ್ಯತಿರಿಕ್ತ ಸ್ಥಿತಿಯನ್ನು ಕೂಡ ತಂದು ನಿಲ್ಸಿದೆ. ಅತಿ ಹೆಚ್ಚು ಕೈ ತೊಳೆದು ತೊಳೆದು ಅದು ಪ್ರಾಬ್ಲಮ್ ಆಗ್ತದೆ ಕೆಲವ್ರಿಗೆ.
ಹಾಂ, ಅದು ವಾಸ್ತವಾಂಶ. ಕೆಲವು ಸಂದರ್ಭ ನಮ್ಮ ಜನರ ಪರಿಸ್ಥಿತಿ ಹಂಗೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ತೆನಾಲಿರಾಮ ಬೆಕ್ಕಿಗೆ ಹಾಲೇ ಕುಡಿಸ್ಲಿಲ್ವಂತೆ.
ಹ್ಮ್
ಒಂದು ದಿವಸ ತೀರಾ ಹಸಿವಾಯಿತು ಅಂತ ಹೇಳಿದರೆ ಕುದೀತಾ ಇದ್ದ ಹಾಲಿಟ್ಟು ಅದು ಮೂತಿ ತಾಗಿಸಿ ಕೂಡ ಮುಖ ಸುಟ್ಟೋಗ್ಬಿಡ್ತು ಪಾಪ.
ಹ್ಮ್ ಹ್ಮ್
ಈ ಥರದ ನಮ್ಮ ಆಚಾರ ವಿಚಾರಗಳ ಕಥೆಯು ಹೀಗಾಗ್ಬಿಟ್ಟಿದೆ. ಒಂದೋ ಸಂಪೂರ್ಣ ಆಚರಣೆ ಮಾಡೋದೇ ಅಲ್ಲ, ಇಲ್ಲ ಅತಿರೇಕವಾಗಿ ಮಾತಾಡ್ಬಿಡೋದು, ಅತಿರೇಕವಾಗಿ ಆಚಾರಗಳನ್ನು ಮಾಡೋದು.
ಹ್ಮ್ ಹ್ಮ್ ಹ್ಮ್.
ನಾನು ಅನೇಕರನ್ನು ನೋಡಿದ್ದೀನಿ. ಕಣ್ಣಾರೆ ಕಂಡಿದ್ದೊಂದು ಹೇಳಬೇಕು ಅಂತಂದರೆ, ನೀವು ಊಟ ಮಾಡಿ ಕೈ ತೊಳೆಯೋದಕ್ಕೆ ಮ್ಯಾಕ್ಸಿಮಮ್ ಎಷ್ಟು ಜಗ್ಗು ನೀರು ಬಳಸ್ತೀರಾ? ಊಟ ಮಾಡಿ ಕೈ ತೊಳಿ ಒಂದರಿಂದ ಒಂದು ಜಗ್ಗು, ಆಲ್ಮೋಸ್ಟ್ 1 ಲೀಟ್ರ್ ನೀರು ಅಂತ ಇಟ್ಕೊಳ್ಳೋಣ
ಜಗ್ಗು ಒಂದು ಲೋಟ ಲೀಟ್ರೆಲ್ಲ ಬಳಸಲ್ಲ ಗುರು, ಒಂದು ಲೋಟ ಬಳಸ್ತೀವಿ ಅತಿ ಹೆಚ್ಚು, ಒಂದೂವರೆ ಲೋಟ.
ಮ್ಯಾಕ್ಸಿಮಮ್, ಅತಿ ಹೆಚ್ಚು. ಯಾರು ಕೈಯಿಂದ ತಿಂದಾಗ, ಚಮಚದಲ್ಲಿ ತಿಂದಾಗ ಲೆಕ್ಕ ಬೇರೆ, ಕೈಯಿಂದ ತಿಂದಾಗ 1 ಲೀಟ್ರ್ ಅಂತ ಇಟ್ಕೊಳ್ಳೋಣ ಸುಮ್ಮನೆ ಆ್ಯಾವ್ರೇಜ್.
ಹ್ಮ್
ಒಂದು ಕಣ್ಣಾರೆ ಕಂಡಿದ್ದೀನಿ 8 ಜಗ್ಗು ನೀರು, ಹತ್ರ ಹತ್ರ 10 ಲೀಟ್ರ್ 12 ಲೀಟ್ರ್ನಷ್ಟು ನೀರನ್ನು ಕೇವಲ ಕೈಕಾಲು ಮುಖ ತೊಳೆದು ಬಾಯಿ ಮುಖ ಕಳ್ಸೋಕ್ಕೆ ಊಟ ಆದ ನಂತರದಲ್ಲಿ ಬಳಸಿದವರು ನೋಡಿದ್ದೀನಿ.
ಹ್ಮ್
ಇದು ಮೂರ್ಖತನ ಹೇಳಬೇಕೋ ಅತಿರೇಕ ಹೇಳಬೇಕೋ ನನಗೆ ಗೊತ್ತಿಲ್ಲ, ಜನ ತೀರ್ಮಾನ ಮಾಡಲಿ.
ಹ್ಮ್
ಆಚಾರ ವಿಚಾರ ವಿಭಾಗದಲ್ಲಿ ಇಷ್ಟನ್ನು ನಾವು ತಿಳ್ಕೊಳ್ಬೇಕು. ನಮ್ಮ ಹಿಂದಿನವರು ಹಾಕಿಟ್ಟಿರ್ತಕ್ಕಂಥ ಆಚಾರದ ಅನೇಕ ವಿಚಾರಗಳು 100ಕ್ಕೆ 100ರಷ್ಟು ವೈಜ್ಞಾನಿಕ ಇದೆ.
ಹ್ಮ್ ಹ್ಮ್ ಹ್ಮ್
ಇದರ ಹಿಂದಿರ್ತಕ್ಕಂಥದ್ದೇನು ಅಂತಂದರೆ, ಮೊಟ್ಟ ಮೊದಲನೆಯದು ಶುದ್ಧಿ.
ಮೊದಲನೇದು, ನಮ್ಮಲ್ಲಿ ಅನೇಕರು ಹೇಳ್ತಾರೆ, ದೇಹದಂಡನ ಮಾಡಿದ್ರಿಂದ ಏನು ಮಹಾ ದೊಡ್ಡ ಸಿಕ್ಬಿಡುತ್ತೆ ನಿಮಗೆ, ನೀವು ಮನಸ್ಸು ಶುದ್ಧವಾಗಿರಬೇಕು, ಹಂಗಿರಬೇಕು. ದೇಹ ಮನಸ್ಸು ಬೇರೆ ಅಲ್ಲ.
ಹ್ಮ್
ನೀವು ಸ್ನಾನ ಮಾಡಿದ ನಂತರದಲ್ಲಿ ನಿಮಗೊಂದು ಫ್ರೆಶ್ನೆಸ್ ಬರ್ತದೆಯಲ್ಲ, ಯಾಕೆ? ಎಷ್ಟೇ ಸುಸ್ತಾಗಿರಲಿ, ಎಂಥದ್ದೇ ಆಗಿರಲಿ, ನಾವು ಸ್ನಾನ ಮಾಡಿದ್ವಿ ಅಂದ್ಕೊಂಡು ಏನೋ ಒಂಥರ ಉಲ್ಲಾಸ ಅನ್ಸೋದಿಲ್ವ? ತುಂಬ ನಿದ್ರೆಗಣ್ಣಲ್ಲಿರೋರಿಗೆ ಅಥವಾ ಏನಾದ್ರು ಸ್ವಲ್ಪ ತೀರಾ ಆಲಸ್ಯ ಇರೋರಿಗೆ ಏನು ಮಾಡ್ತಾರೆ, ಹೋಗಿ ಮುಖ ತೊಳ್ಕೊಂಬ ಅಂತ ಹೇಳ್ತಾರೆ. ನಾವು ಡ್ರೈವಿಂಗಲ್ಲೆಲ್ಲ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟೋ ಜನ ನಮ್ಮ ಚಾಲಕರು ಏನಾಗುತ್ತೆ, ನಿದ್ರೆ ಬರ್ತಾಯಿದೆ, ಚೂರು ಮುಖ ತೊಳ್ಕೊಳ್ತೀನಿ ಅಂತ ಹೇಳ್ತಾರೆ. ಕಾರಣ ಏನು ಅಂತಂದರೆ ಶುದ್ಧಿ. ಆ ಉದ್ದೇಶದಿಂದಲೇ ಕೈಕಾಲು ಮುಖ ತೊಳ್ಕೊಳ್ತಕ್ಕಂಥದ್ದು ಎಲ್ಲ. ಹಿಮ್ಮಡಿ ಅಂತ ಒಂದೇ ಭಾಗ ಅಂತಲ್ಲ. ಹಿಮ್ಮಡಿ ಯಾಕೆ ಅಂತಂದರೆ ಅದು ನಮ್ಮ ಶರೀರದ ಸಂಪೂರ್ಣ ಬ್ಯಾಲೆನ್ಸನ್ನು ಮಾಡ್ತಕ್ಕಂಥ ಭಾಗ. ಅದು ನಾವು ನೋಡಿದರೆ ಗೊತ್ತಾಗ್ತದೆ. ಹಿಮ್ಮಡಿಯ ನೇರ ಸಂಪರ್ಕ ನಮ್ಮ ಸ್ಪೈನಲ್ ಕಾರ್ಡಿಗೆ ಇರ್ತದೆ, ಬೆನ್ನು ಮೂಳೆಗಿರ್ತದೆ.
ಹ್ಮ್ ಹ್ಮ್
ಬೆನ್ನು ಮೂಳೆಯ ನೇರ ಸಂಪರ್ಕ ನಮ್ಮ ಮೆದುಳಿಗಿರ್ತದೆ. ಹಾಗಾಗಿ ವೈಜ್ಞಾನಿಕವಾಗಿ ಕೂಡ ಆ ಸಂಪೂರ್ಣವಾಗಿ ಆ ಜಾಗ ಅಂತಕ್ಕಂಥದ್ದು ವಾಸ ಆದಾಗ, ತೊಳೆಯಲ್ಪಟ್ಟಾಗ ಪ್ರಫುಲ್ಲತೆ ಅಂತಕ್ಕಂಥದ್ದು ಮನಸ್ಸಿಗೆ ಬರ್ತದೆ. ನಾನು ಮೊದಲೇ ಯಾವಾಗಲೂ ಹೇಳ್ತಾ ಇರ್ತೀನಿ, ಪ್ರತಿಯೊಂದು ಆಚಾರಗಳನ್ನು ಕೂಡ ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಿ ಅದನ್ನು ನಾವು ಪರಾಮರ್ಶಿಸಬೇಕು, ವಿಮರ್ಶೆ ಮಾಡಿ ಆಚರಣೆ ಮಾಡಬೇಕು. ಅನೇಕ ಆಚಾರಗಳು ಅದ್ರ ಹಿಂದೆ ಯಾವುದೇ ರೀತಿಯಾಗಿರ್ತಕ್ಕಂಥ ವೈಜ್ಞಾನಿಕತೆ ಇಲ್ಲದೆ ಕೂಡ ಕೆಲವಷ್ಟು ಬಂದ್ಬಿಟ್ಟಿದ್ದಾವೆ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಎಲ್ಲವನ್ನೂ ನಾವು ಸ್ವಲ್ಪ ವಿಮರ್ಶೆ ಮಾಡದೆ ತೀರ್ಮಾನ ಮಾಡೋದಲ್ಲ. ಇಲ್ಲಿ ಮುಖ್ಯವಾಗಿ ನಳನಿಗೆ ಯಾಕಾಗಿ ಅದು ಅಂದರೆ ಪೂರ್ಣತೆ ಅಂತಕ್ಕಂಥದ್ದು, ಅಂದರೆ ಪೂರ್ಣ ಸ್ವಚ್ಛತೆ ಅಂತಕ್ಕಂಥದ್ದು ಬರಲಿಲ್ಲ. ಯಾವಾಗ ಪೂರ್ಣ ಸ್ವಚ್ಛತೆ ಅಂತಕ್ಕಂಥದ್ದು ಬರಲಿಲ್ಲ, ಇಲ್ಲಿ ಕೂಡ ಬರೋದು ಅದೇನೆ. ಮನಸ್ಸು ಕೆಡತ್ತು ಅವನಿಗೆ, ನಳನಿಗೆ. ಮನಸ್ಸು ಕೆಟ್ಟಿದ್ರ ಪರಿಣಾಮವಾಗಿ ಅವನಿಗೆ ದ್ಯೂತದ ಮೇಲೆ ಆಸಕ್ತಿ ಬಂತು. ಧರ್ಮಿಷ್ಠ ಅವನು. ರಾಜರಿಗೆ 6 ರೀತಿ ಸಪ್ತಹಿತ್ವ, 7 ರೀತಿಯ ಒಂದು ವ್ಯವಹಾರಗಳನ್ನು ಬಿಡಬೇಕು ಹೇಳುತ್ತೆ ವಿದುರ ನೀತಿ. ರಾಜರು ಏನೇನು ಮಾಡಬಾರ್ದು ಅಂತೇಳಿ ಅದರ ಮೃಗಯಾ ಪಾನಂ ದ್ಯೂತಂ ಅಂತ ಹೇಳೆಲ್ಲ ಬರುತ್ತೆ. ಸ್ತ್ರೀಯೋ ಮೃಗಯಾ ಪಾನಂ ದ್ಯೂತಂ ವಾಕ್ಪಾರುಷಂಚ ಪಂಚಮಂ, ಹೀಗೆ ತನಗೆ ಅಧಿಕಾರ ಇದೆ, ತನ್ನ ಹತ್ರ ದುಡ್ಡಿದೆ ಇತ್ಯಾದಿ ಸ್ವಭಾವಗಳೆಲ್ಲ ರಾಜಂಗೆ ಬರಬಾರ್ದು, ಮಾನಸಿಕವಾಗಿರ್ತಕ್ಕಂಥ ಈ ಒಂದು ಪರಿಸ್ಥಿತಿಗಳು, ಆಸೆಗಳು ಬರಬಾರ್ದು ಅವನಿಗೆ ಅಂತ ಹೇಳುತ್ತೆ. ಹಾಗಾಗಿ ದ್ಯೂತ ಅಥವಾ ಜೂಜಾಡತಕ್ಕಂಥದ್ದೇನಿದೆ ಇದು ಒಂದು ವ್ಯಸನ, ಇದು ದುಃಖಕ್ಕೆ ಕಾರಣವಾಗ್ತಕ್ಕಂಥದ್ದು. ಯಾವಾಗ ಅವನು ಸಂಪೂರ್ಣವಾಗಿ ಸ್ವಚ್ಛವಾಗಿ ತನ್ನ ಕಾಲನ್ನು ತೊಳ್ಕೊಳ್ಳಿಲ್ಲ, ಶನಿ ಹೆಗಲೇರಿದ್ದಕ್ಕೆ ಸಾಂಕೇತಿಕವಾಗಿ ಅವನಿಗೆ ದ್ಯೂತಕ್ಕೆ ಮನಸ್ಸಾಯಿತು ಎಂದೂ ಕೂಡ ಅವನು ದುಷ್ಟ ಚಾರಿತ್ರ್ಯ ಇಲ್ಲದೇ ಇದ್ದಂತಹ ನಳಮಹಾರಾಜನಿಗೆ ಅದರ ಆಸಕ್ತಿ ಯಾಕೆ ಬಂತು? ಆಚಾರವನ್ನು ಬಿಟ್ಟಿದ್ದಕ್ಕಾಗಿ ಬಂತು.
ಅಂದರೆ ಅವನ ಮಾನಸಿಕವಾಗಿರ್ತಕ್ಕಂಥ ಪ್ರಫುಲ್ಲತೆಯನ್ನು, ಮಾನಸಿಕವಾಗಿರ್ತಕ್ಕಂಥ ಧರ್ಮನಿಷ್ಠೆಯನ್ನು, ಅವನ ಈ ಆಚಾರ ಅಂತಕ್ಕಂಥದ್ದು ಭ್ರಷ್ಟವಾಗಿದ್ದರಿಂದ ಮನಸ್ಥಿತಿ ಅನ್ನುವಂಥದ್ದು ಕೂಡ ಭ್ರಷ್ಟವಾಯಿತು. ಬದಲಾಗಿ ಅವನಿಂದ ಮಾಡಬಾರದ ಕೆಲಸವನ್ನು ಮಾಡಿಸಿ ಆಗಬಾರದ ಪರಿಣಾಮವನ್ನು ಎದುರಿಸುವಂತೆ ಆಯಿತು. ಹಾಗಾಗಿ ಈ ಆಚಾರ ವಿಚಾರಗಳನ್ನು ಯೋಚನೆ ಮಾಡಿ ಆಚರಣೆ ಮಾಡಬೇಕಾಗತ್ತೆ ಸರಿಯಾದ ರೀತಿಯಲ್ಲಿ.
ಬಹಳ ಉತ್ತಮವಾದ ಸಂದೇಶ ಗುರುಗಳೇ.